ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮೀಜಿಗಳು, 41ನೇ ಪೀಠಾಧಿಪತಿಗಳು, ಶ್ರೀ ಯದುಗಿರಿ ಯತಿರಾಜ ಮಠ. ಕಳೆದ 10 ವರ್ಷಗಳಿಂದ ಯತಿರಾಜ ಮಠ ತನ್ನದೇ ಆದ ವಿಶಿಷ್ಟ, ವಿಭಿನ್ನ, ವಿಶೇಷ ಸೇವೆಯನ್ನು ಸಲ್ಲಿಸ್ತಾ, ಸಾಮಾಜಿಕ ಎಲ್ಲ ಸ್ತರದ, ಎಲ್ಲ ಥರದ ಜನರಿಗೂ ಮನುಕುಲದ ಉದ್ಧಾರಕ್ಕೋಸ್ಕರ ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಎಲ್ಲರನ್ನೂ ಉದ್ಧರಿಸ್ತಾ ಬಂದಿದ್ದಾರೆ ಸ್ವಾಮೀಜಿಗಳು. ಸ್ವಾಮೀಜಿಗಳು ನಮಗೆಲ್ಲರಿಗೂ ಒಂದು ಕರೆ ಕೊಟ್ಟಿದ್ದಾರೆ. ನವೆಂಬರ್ 24ರಂದು ಶ್ರೀ ರಾಮಾನುಜರ ವಿಶ್ವ ವಿಜಯೋತ್ಸವ ಕಾರ್ಯಕ್ರಮ ಆಚರಿಸಬೇಕು. ಲಕ್ಷ ಲಕ್ಷೋಪಾದಿಯಲ್ಲಿ ಶ್ರೀ ವೈಷ್ಣವ ಬಂಧುಗಳು ಸೇರಬೇಕು. ಈ ಸಂಘಟನೆ ಬಲವಾಗಿ ತನ್ಮೂಲಕ ಸಮಾಜದ ಎಲ್ಲ ಜನರಿಗೂ ಮಾರ್ಗದರ್ಶನ ಮಾಡ್ತಾ, ಎಲ್ಲರಿಗೂ ಸೇವೆ ನೀಡ್ತಾ, ನಮ್ಮ ಸನಾತನ ಹಿಂದೂ ಧರ್ಮದ ಪುನರುತ್ಥಾನ ಮತ್ತು ರಕ್ಷಣೆ ಆಗಬೇಕು ಅನ್ನೋ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಎಲ್ಲ ದೇವಾಲಯಗಳ ಅರ್ಚಕರು, ಶ್ರೀ ವೈಷ್ಣವ ಬಂಧುಗಳು, ದೇವಾಲಯ ಹಿಂದೆ ಪ್ರಸಾದಾಲಯ ಆಗಿತ್ತು, ವಿದ್ಯಾಲಯ ಆಗಿತ್ತು, ಔಷಧಾಲಯ ಆಗಿತ್ತು ಮತ್ತು ನ್ಯಾಯಾಲಯ ಸಹ ಆಗಿತ್ತು. ಎಲ್ಲ ಜನರಿಗೂ ಸಹ ದೇವರ ದರ್ಶನ ಮಾಡ್ತಾ, ದೇವರಿಗೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ಕೊಡ್ತಾ, ಅನಾರೋಗ್ಯ ಇರೋರಿಗೆ ಆರೋಗ್ಯ ಉಂಟು ಮಾಡ್ತಾ, ಜ್ಞಾನ ನೀಡ್ತಾ, ವಿದ್ಯೆ ನೀಡ್ತಾ, ಮತ್ತು ಏನೋ ಸಮಸ್ಯೆಗಳಿದ್ದರೆ ಬಗೆಹರಿಸ್ತಾ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇರ್ತಾ ಈ ಶ್ರೀ ವೈಷ್ಣವ ಜನಾಂಗ ಒಗ್ಗಟ್ಟಾಗಿ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಈ ದೇಶದ ರಾಷ್ಟ್ರಪ್ರಜ್ಞೆ ಮೂಡಿಸಿಕೊಂಡು ದೇಶದ, ಸಮಾಜದ ಎಲ್ಲ ವರ್ಗದವರಿಗೆ ಸೇವೆ ಮಾಡ್ತಾ ತನ್ನ ಸಾರ್ಥಕ ಬದುಕು ಕಂಡುಕೊಳ್ಳಿ ಅಂತ ಸ್ವಾಮೀಜಿಗಳ ಸಂದೇಶ ಆಗಿದೆ. ಶ್ರೀ ಭಗವದ್ ರಾಮಾನುಜಾಚಾರ್ಯರ ಒಂದು ದಿವ್ಯ ಸಂದೇಶವನ್ನು ಎಲ್ಲರಿಗೂ ಸಾರ್ಥಕ ಬದುಕು ಕಂಡುಕೊಳ್ಳಿ ಅಂತ ಸಂದೇಶ ಕೊಟ್ಟಿದ್ದಾರೆ. ಜೈ ಶ್ರೀರಾಮ್.